ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ನಿಮ್ಮ ಸಮಸ್ಯೆಗಿಂತ ಮುಂಚೆಯೇ ದೇವರು ಪರಿಹಾರವನ್ನು ಸಿದ್ಧ ಮಾಡಿದ್ದಾರೆ ಈ ವಿಷಯದ ಕುರಿತು ನಾವು ಕಲೀಲಿಕ್ಕೆ ಹೋಗ್ತೇವೆ. ನಿಜವಾಗ್ಲೂ ಈ ಸಂದೇಶ ನಿಮಗೆ ವರ್ಷದ ಕಡೆಯ ದಿನಗಳಲ್ಲಿ ಬಹಳ ಆಶೀರ್ವಾದವಾಗಿರುತ್ತೆ. ಈ ಒಂದು ವಾಕ್ಯದ ಮೂಲಕ ನೀವು ಆಶೀರ್ವಾದ ಹೊಂದ್ರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ನಿನ್ನ ಸಮಸ್ಯೆಗಿಂತ ಮುಂಚೆಯೇ ದೇವರಿಂದ ಸೊಲ್ಯೂಷನ್ ಅಥವಾ ಪರಿಹಾರ ಸಿದ್ಧವಾಗಿದೆ ಎಂಬುದಾಗಿ ನಾವು ಈ ದಿನ ಧ್ಯಾನ ಮಾಡಕ್ಕೆ ಹೋಗ್ತೇವೆ. ಇದಕ್ಕೆ ಆಧಾರವಾಗಿರುವಂಥ ಸತ್ಯವೇದ ಭಾಗ ಮತ್ತಾಯನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹನ್ನೆರಡನೇ ವಚನ ಮಾತ್ರ ಓದಬೇಕು. ಆ್ಯಕ್ಚುಲಿ ಒಂಬತ್ತರಿಂದ ಹನ್ನೆರಡು, ಆದರೆ ಹನ್ನೆರಡನೇ ವಚನ ಮಾತ್ರ ಓದೋದನ್ನು ಕೇಳಿಸ್ಕೊಳ್ಳೋಣ. ಮ್ಯಾಥ್ಯೂ ಟೂ ಟ್ವೆಲ್ವ್ ಹನ್ನೆರಡು.
ಆಮೇಲೆ ದೇವರು ಕನಸಿನಲ್ಲಿ ಅವರಿಗೆ, ನೀವು ಹೆರೋದನ ಬಳಿಗೆ ತಿರುಗಿ ಹೋಗಬಾರದೆಂದು ಅಪ್ಪಣೆ ಕೊಟ್ಟಿದ್ದರಿಂದ ಅವರು ಮತ್ತೊಂದು ದಾರಿಯಿಂದ ತಮ್ಮ ದೇಶಕ್ಕೆ ಹೊರಟು ಹೋದರು.
ಕರ್ತನಿಗೆ ಸ್ತೋತ್ರ. ಸಮಸ್ಯೆ ಅನ್ನೋದು ಯಾಕೆ ಬರ್ತದೆ? ಸಮಸ್ಯೆ ಯಾರಿಂದ ಬರ್ತದೆ? ಆದರೆ ಆ ಸಮಸ್ಯೆಗೆ ಪರಿಹಾರ ಮೊದಲೇ ರೆಡಿಯಾಗಿನೇ ಆ ಸಮಸ್ಯೆ ಬರೋದು. ಇದನ್ನ ಎಲ್ಲರೂ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು. ಆದ್ರಿಂದ ಸತ್ಯವೇದದಲ್ಲಿ ಕೆಲವು ಉದಾಹರಣೆಗಳನ್ನ ನಾನು ನಿಮಗೆ ಕೊಡ್ತೇನೆ, ಯಾವ ರೀತಿ ಅವ್ರಿಗೂ ಸಹ ಸಮಸ್ಯೆ ಬಂತು, ಆದರೆ ಅವರಿಗೆ ಪರಿಹಾರ ರೆಡಿ ಆಗಿನೇ ಅವ್ರಿಗೆ ಸಮಸ್ಯೆ ಬಂತು. ಇವತ್ತು ಯಾರಾದರೂ ಆ ರೀತಿ ಇದ್ದೀರಾ? ಯಾವುದಾದ್ರೂ ಸಮಸ್ಯೆ ನಿನಗೆ ದೊಡ್ಡದಾಗಿದೆಯಾ? ಭಯಪಡಬೇಡ ಪ್ರಿಯ ಸಹೋದರನೇ ಸಹೋದರಿಯೇ, ಖಂಡಿತವಾಗಿ ಪರಿಹಾರ ರೆಡಿ ಆಗಿದೆ, ಸೊಲ್ಯೂಷನ್ ನಿನಗೆ ರೆಡಿ ಆಗಿದೆ, ಅದಕ್ಕೇನೆ ನಿನಗೆ ಆ ಸಮಸ್ಯೆ ಬಂದಿರೋದು, ಸರಿನಾ? ಹೀಗಾಗಿ ಸಮಸ್ಯೆನ ದೊಡ್ಡದಾಗಿ ನೆನ್ ನೆನಪಿನಲ್ಲಿ ಇಟ್ಕೊಳ್ಬೇಡಿ. ಖಂಡಿತವಾಗಿ ದೇವರು ಒಂದು ದೊಡ್ಡ solution, whatever is your problem, okay, ನಿನ್ನ ಸಮಸ್ಯೆ ಏನೇ ಆಗಿರ್ಬೋದು ಪ್ರಿಯರೇ, ಖಂಡಿತವಾಗಿ ಅದಕ್ಕೊಂದು ಸೊಲ್ಯೂಷನ್ ಇಟ್ಟೇನೆ ದೇವರು ಆ ಪ್ರಾಬ್ಲಮ್ನ ನೀನು ಎದುರಿಸುವ ಹಾಗೆ ನಿನಗೆ ಆ ಪ್ರಾಬ್ಲಮ್ ಬಂದಿರೋದೆಂಬುದಾಗಿ ನೀವು ತಿಳ್ಕೊಳ್ಳೋರಾಗಿರ್ಬೇಕು. ಈಗ ಇಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ಇದು ಮೂಡಣ ದೇಶದ ಜೋಯಿಸು. ಇವರು ನಕ್ಷತ್ರವನ್ನು ಕಾಣ್ತಾರೆ ಮೂಡಣ ದೇಶದಲ್ಲಿ. ಮಾತ್ರವಲ್ಲದೆ ಇವರು ಮುಂದೆ ಮುಂದೆ ನಡೆದು ಆ ಮಗು ಎಲ್ಲಿತ್ತೋ ಅಲ್ಲಿ ಬಂದು ಅದು ನಿಲ್ಲುತ್ತೆ. ಯಾವುದು? ಈ ನಕ್ಷತ್ರ. ಈ ನಕ್ಷತ್ರ ಯಾವುದು? ಮೂಡಣ. ಈ ನಕ್ಷತ್ರ ಉದಯ ನಕ್ಷತ್ರ ಎಂಬುದಾಗಿ ನಾವು ನೋಡ್ತೇವೆ. ನಕ್ಷತ್ರ ಮುಂದೆ ಮುಂದೆ ಹೋಗುತ್ತಾ ಅಂದ್ರೆ ದೇವರ ಪ್ರಸನ್ನತೆ, ದೇವರು ಮುಂದೆ ಹೋಗ್ತಾರ, ನಾವು ಹೋಗ್ತಾ ಇರ್ಬೇಕು. ದೇವರು ಎಲ್ಲಿ ನಿಲ್ತಾರೋ ಅಲ್ಲಿ ನಾವು ನಿಲ್ಬೇಕು. ಸೊ ದೇವರ ಡೈರೆಕ್ಷನ್ ಅನ್ನೇ ನಾವು ಫಾಲೋ ಮಾಡಿದ್ರೆ ಖಂಡಿತವಾಗಿ ಪ್ರಿಯ ದೇವರ ಮಕ್ಕಳೇ ನಮಗೆ ಸಮಾಧಾನ ಇರುತ್ತೆ. ನನ್ಗೆ ಗೊತ್ತಿಲ್ಲ ನಿಮ್ಮ ಜೀವಮಾನದಲ್ಲಿ ಎಲ್ಲಿ ಡೈರೆಕ್ಷನ್ ಮಿಸ್ ಮಾಡಿದಿರೋ, ದೇವರ ಸನ್ನಿಧಾನವನ್ನ, ದೇವರೇ ನೀನು ಮುಂದೆ ಹೋಗ್ತಾ ಇದೆಯಾ ನನ್ನ ಜೀವಿತದಲ್ಲಿ, ನಾನು ನಿನ್ನ ಹಿಂಬಾಲಿಸುವಾಗೆ ನನಗೆ ಕೃಪೆ ಕೊಡು ದೇವರೇ. ಮತ್ತೆ ಹತ್ತನೇ ವಚನದಲ್ಲಿ ಅವರು ನಕ್ಷತ್ರವನ್ನು ಕಂಡು ಸಂತೋಷ ಪಟ್ಟರು. ಪ್ರಿಯ ದೇವರ ಮಕ್ಕಳೇ, ನೀವು ಸಹ ಯೇಸುವನ್ನ ಕಂಡ್ರೆ ಸಂತೋಷ ಪಡ್ತೀರಾ. ಅವ್ರನ್ನ ನೋಡ್ರಿ, ಅವರು ಕೃಪೆಯು ಸತ್ಯತೆಯು ಉಳ್ಳ ದೇವರು, ಕೃಪೆಯಿಂದ ಸತ್ಯತೆಯಿಂದ ತುಂಬಿದವನಾದಂಥ ದೇವರು ಯೇಸಪ್ಪ. ಹೀಗಾಗಿ ಅವ್ರನ್ನ ನೀವು ನೋಡಿದ್ರೆ ಸಂತೋಷ ಉಂಟಾಗುತ್ತೆ ಅಲ್ವಾ? ಆರಾಧನೆಯಲ್ಲಿ ಅವ್ರನ್ನ ನೋಡ್ರಿ ಪ್ರಿಯರೇ, ಯೇಸುವೇ ನಾನು ನಿನ್ನ ನೋಡ್ತೀನಿ, ನಿಂಗೆ ಒಂದು ಸಂತೋಷ ಉಂಟಾಗುತ್ತೆ. ಯಾಕೆ ಹೇಳಿ? ಅವ್ರು ನಿನ್ನ ನೋಡ್ತಾ ಇದ್ದಾರೆ, ಅವರು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಸರಿ, ಈಗ ಅವರು ನಕ್ಷತ್ರ ಮನೆ ಹತ್ರ ಬಂದು ನಿಂತ್ಕೊಳ್ತು. ಹೀಗಾಗಿ ಆ ಮನೆಯಲ್ಲಿದ್ದಂಥ, ಮರಿಯಳ ಬಳಿಯಲ್ಲಿದ್ದಂಥ ಆ ಯೇಸುವಿಗೆ, ಆ ಮಗುವಿಗೆ ಇವರು ಸಾಷ್ಟಾಂಗ ಎರಗ್ತಾರೆ. ಯೇಸುವಿಗೆ ಏನ್ ಬೇಕು ಗೊತ್ತಾ? ನನ್ನ ನಿನ್ನ ಪೂರ್ಣ ಜೀವಿತ. ಸಾಷ್ಟಾಂಗ ಅಂದ್ರೇನು? ಪೂರ್ಣ ಜೀವಿತ. ನನ್ನ ನಿನ್ನ ಜೀವಿತದಲ್ಲಿ ಆತ್ಮ ಪ್ರಾಣ ಶರೀರದಿಂದ ಯೇಸುವೆ, ಯಾರು ಇರಲಿ ಇಲ್ಲದೆ ಹೋಗ್ಲಿ, ನನಗೆ ನೀನಪ್ಪ. ಒಂದು ವೇಳೆ ನಿಮ್ಮ ಪ್ರತ್ಯೇಕವಾದ ಜೀವಿತ, ಸೀಕ್ರೆಟ್ ಆದ ಜೀವಿತ, ಯಾರು ನೋಡದೇ ಇರೋಂಥ ಜೀವಿತ, ಒಂದು ವೇಳೆ ಅದರಲ್ಲಿ ನೀ ಕೆಟ್ಟೋಗಿದ್ರೆ ಆ ಜೀವಿತ ದೇವ್ರಿಗೆ ಬೇಕು, ಅದು ಬೇಕು ದೇವರಿಗೆ. ಒಬ್ಬರು ಒಂದು ಮನೆ ಕಟ್ಟಿದ್ರಂತೆ, ಒಂದು ಹತ್ತು ರೂಮ್ ಇತ್ತಂತೆ. ಆ ಹತ್ತು ರೂಮಲ್ಲಿ ಒಂಬತ್ತು ರೂಮ್ ಏಸಪ್ಪ ಕೊಟ್ರಂತೆ. ಇನ್ನು ಒಂದು ರೂಮ್ ಮಾತ್ರ ನಾನು ನಿನಗೆ ಕೊಡೋದಿಲ್ಲ ದೇವ್ರೆ. ಏಸಪ್ಪ ಹೇಳಿದ್ರಂತೆ, ನನಗೆ ಆ ಒಂಬತ್ತು ಬೇಡ. ಯಾಕೆ ಗೊತ್ತಾ? ಅದು ಆಲ್ರೆಡಿ ನೀನು ನನಗೆ ಕೊಟ್ಬಿಟ್ಟಿದ್ಯಾ, ನೀನು ಯಾವುದು ಕೊಡಲ್ಲ ಅಂತೀಯೋ ಆ ರೂಮ್ ಬೇಕು ನನಗೆ. ಯಾಕಂದರೆ ಆ ರೂಮಿನಲ್ಲಿ ಅಲ್ಲ ಸಲ್ಲದ ಬೇಡವಾದಂಥ ಎಷ್ಟೋ ವಸ್ತುಗಳನ್ನು ಆ ವ್ಯಕ್ತಿ ಇಟ್ಟಿದ್ನಂತೆ. ದೇವ್ರಿಗೆ ಅದು ಬೇಕು. ಅದೇ ಥರ ಪ್ರಿಯ ದೇವ್ರ ಮಕ್ಕಳೇ, ದೇವರಿಗೆ ಬೇಕಾಗಿರೋದು ನಿಮ್ಮ ಕೆಲಸದ ಜೀವಿತ, ನಿಮ್ಮ ಬಿಸ್ನೆಸ್ ಜೀವಿತ, ನೀವು ಹೊರಗಡೆ ಮಾಡ್ತಾರಂಥ ಎಷ್ಟೋ ಕಾರ್ಯಗಳು, ಅದು ಬೇಕು ದೇವರಿಗೆ. ಆದರೆ ದೇವರಿಗೆ ಪ್ರಮುಖವಾಗಿ ಮೊದಲು ಬೇಕಾಗಿರೋದು ಯಾರು ನೋಡದೇ ಇರುವಂಥ ನಿನ್ನ ಜೀವಿತ. ನೀನೊಬ್ಬನೇ ರೂಮಲ್ಲಿದ್ದಾಗ, ನೀನೊಬ್ಬಳೇ ರೂಮಲ್ಲಿದ್ದಾಗ, ಅಥವಾ ವೇ ವೇರ್ ಎವರ್ you are, ಆ ಲೈಫ್ ಇನ್ನೂ ನಿನ್ನ ಜೀವಮಾನದಲ್ಲಿ ಇನ್ನೂ ಸರಿ ಹೋಗಿಲ್ವಾ, ಆ ಜೀವಿತ ದೇವ್ರಿಗೆ ಬೇಕು.
ಅದೇ ದೇವರಿಗೆ ಭಯಪಡುವಂಥ ಜೀವಿತ. ಇವ್ರೇನ್ ಮಾಡ್ತಾರೆ, ಅಲ್ಲಿಗೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಚಿನ್ನ, ಧೂಪ, ರಕ್ತ ಬೋಳಗಳನ್ನು ಕಾಣಿಕೆಯಾಗಿ ಕೊಡ್ತಾರೆ. ಯಾಕೆ ಚಿನ್ನ ಕೊಟ್ಟರು? ಯಾಕಂದ್ರೆ ಯೇಸು ಸ್ವಾಮಿ ರಾಜನು ಎಂಬುದಾಗಿ ಅಲ್ಲಿ ತೋರ್ಸೋದಕ್ಕಾಗಿ. ಧೂಪ ಎಂಬುದಾಗಿ ನಾವು ನೋಡುವಾಗ it shows the incense, ಅಥವಾ ಆತನ ಯಾಜಕ, ಯಾಜಕನೆಂಬುದಾಗಿ ಅವರು ಯೇಸುವನ್ನ ಸ್ವೀಕಾರ ಮಾಡಿದ್ರು. ರಕ್ತ ಬೋಳ ಎಂಬುದಾಗಿ ನಾವು ನೋಡುವಾಗ ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿರುವಂಥ ಪಾಪಗಳನ್ನ ತೆಗೆದುಹಾಕುವುದಕ್ಕೋಸ್ಕರವಾಗಿ ರಕ್ತವನ್ನು ಸುರಿಸ್ತಾರೆ ಎಂಬುದಾಗಿ ಅವರಿಗೆ ಪ್ರಕಟಣೆ ಆದದರಿಂದ ಅವ್ರೇನ್ ಮಾಡ್ತಾರೆ, ತಮ್ಮ ಆ ಕಾಣಿಕೆಗಳನ್ನು ಕೊಡ್ತಾರೆ. ಇವತ್ತು ಯೇಸುವಿಗೆ ಬೇಕಾಗಿರೋದು ನೀನೇ ರಾಜ ಅಪ್ಪ ಸ್ವಾಮಿ, ನೀನೇ ನನ್ನ ದೇವರು ಎಂಬುದಾಗಿ ನೀವು ಹೇಳಿ ಆತನ ಆರಾಧಿಸುವಾಗ ಆ ಆರಾಧನೆ ದೇವರಿಗೆ ಮುಟ್ಟುವಂಥದ್ದಾಗಿದೆ. ಸರಿ, ಅವರು ಆ ಥರ ಆರಾಧನೆ ಮಾಡಿದ್ಮೇಲೆ ದೇವ್ರ ಕನಸಿನಲ್ಲಿ ಅವರಿಗೆ ಕಾಣಿಸಿ ನೀವು ಹೆರೋದನ ಬಳಿಗೆ ತಿರುಗಿ ಹೋಗಬಾರ್ದು ಅಂತ ಅಪ್ಪಣೆ ಕೊಡ್ತಾರೆ. ಅವರು ಮತ್ತೊಂದು ದಾರಿಯಿಂದ ತಮ್ಮ ದೇಶಕ್ಕೆ ಹೋಗ್ತಾರೆ. ಈಗ ನನ್ನ ಪ್ರಸಂಗದ ವಿಷಯ ಇಲ್ಲಿ ಬರುತ್ತೆ. ಇವರು ಆ್ಯಕ್ಚುಲಿ ಈ ಮನೆಗೆ ಬರ್ಬೇಕಾಯ್ತು ಫಸ್ಟು. ಇವ್ರು ಏನ್ ಮಾಡಿದ್ರು, ಅರಮನೆಗೆ ಹೋಗ್ಬಿಟ್ರು. ದೇವ್ರು ಹೇಳ್ದಿರೋಂಥ ಜಾಗಕ್ಕೆ ನೀನು ಹೋಗ್ಬಾರ್ದು, ದೇವ್ರು ಹೇಳಿರುವಂಥ ಜಾಗಕ್ಕೆ ಹೋಗ್ಬೇಕು, ದೇವ್ರು ಹೇಳಿರೋದನ್ನೇ ತಗೊಳ್ಬೇಕು, ದೇವ್ರು ಹೇಳಿರೋದನ್ನೇ ಮಾಡಬೇಕು. ಸೊ ದೇವ್ರು ಕೇಳ್ರಿ ಅಲ್ವಾ, ಕರ್ತನನ್ನು ಕೇಳ್ರಿ, ದೇವ್ರೆ ನೀನು ಹೇಳಿದ್ದೆ ನಾನು ಮಾಡಿ, ನೀನು ಹೇಳ್ದೇ ಇರೋದು ನಾನು ಮಾಡೋದು ಬೇಡ ದೇವ್ರೆ ಎಂಬುದಾಗಿ ಕೇಳಿ. ಸರಿ, ಇವರು ಅಲ್ಲಿ ಹೋಗ್ಬಿಡ್ತಾರೆ. ಅಲ್ಲಿ ದೊಡ್ಡ ಪ್ರಾಬ್ಲಮ್ ಆಗೋಗುತ್ತೆ. ದೊಡ್ಡ ಪ್ರಾಬ್ಲಮ್ ಆದಮೇಲೆ ಇವ್ರಿಗೆ ಅಪಾಯ ಉಂಟಾಗುತ್ತೆ. ಈಗ ದೇವರೊಂದು ಉಪಾಯ ಮಾಡ್ತಾರೆ. ಹೆರೋದ ಪ್ಲ್ಯಾನ್ ಮಾಡ್ತಾನೆ ಇವ್ರನ್ನ ಸಾಯಿಸ್ಬೇಕು ಅಂತ. ಯಾಕಂತಂದ್ರೆ ಅವನಿಗಿಂತ ಬೇರೆ ರಾಜ ಇರಬಾರ್ದು ಎಂಬುದಾಗಿ ಹೇಳಿ ಅವನು ಯೋಚನೆ ಮಾಡಿ ಈ ಮೂಡಣ ದೇಶದ ಜೋಯಿಸರನ್ನ ಕೊಲೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದಾಗ ದೇವರು ಬೇರೆ ದಾರಿ ರೆಡಿ ಮಾಡಿರ್ತಾರೆ. ಆ ದಾರಿಯಿಂದ ಅವ್ರು ಹೋಗಿ ಸುರಕ್ಷಿತವಾಗಿ ಸೇರ್ತಾರೆ. ಏನಿದ್ರಲ್ಲಿ ನಮಗೆ ಮೆಸೇಜ್? ಇವ್ರಿಗೊಂದು ಸಮಸ್ಯೆ, ಹೆರೋದ ಕೊಲೆ ಮಾಡ್ತಾನಂತ ಒಂದು ಸಮಸ್ಯೆ. ಆದರೆ ದೇವರು ಇವರಿಗೆ ಮೊದಲೇನೆ ಬೇರೆ ದಾರಿನ ರೆಡಿ ಮಾಡಿಬಿಟ್ಟಿದ್ರು. ಪ್ರಿಯ ದೇವ್ರ ಮಕ್ಕಳೇ, ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಏನು ಸಮಸ್ಯೆ ಇದೆಯೋ ಯಾರಿಗೂ ಗೊತ್ತಿಲ್ಲ, ಆದರೆ ಸೊಲ್ಯೂಷನ್ ದೇವರು ರೆಡಿ ಮಾಡಿದ್ದಾರೆ. ನಿನಗೆ ಪರಿಹಾರ ದೇವರು ರೆಡಿ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಯಾವ ಕಷ್ಟ, ಯಾವ ಭಾರ, ಯಾವ ಒಂದು ಚಿಂತೆಯಿಂದ ನೀನು ಇಲ್ಲಿ ಬಂದಿದ್ಯಾ, ಏನು ಗೊತ್ತು, ಏನು ಏನಾಗುತ್ತೋ ಏನೋ ಎಂಬುದಾಗಿ ಬಂದಿದ್ಯಾ. ಪ್ರಿಯ ದೇವರ ಮಗಳೇ, ದೇವರ ಮಗನೇ, ದೇವರು ಮೊದಲೇ ನಿನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ನನ್ನು ರೆಡಿ ಮಾಡಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಒಂದು ಮನೆಯಲ್ಲಿದ್ದೆ ನಾನು ಕುಟುಂಬವಾಗಿ. ಒಂದು ಬೆಡ್ರೂಮ್, ಒಂದು ಹಾಲ್, ಒಂದು ಕಿಚನ್, ಶೀಟ್ ಮನೆ, ಅದರಲ್ಲೇ ಆರಾಧನೆ. ಒಂದಿನ ದಿಢೀರ್ನೆ ಇದ್ದಕ್ಕಿದ್ದಾಗೆ ಆ ಮನೆ ಕೊಂಡ್ಕೊಂಬಿಟ್ರು. ಕೊಂಡ್ಕೊಂಬಿಟ್ಟು ಅವ್ರು ಏನು ಮಾಡಿದ್ರು, ನನಗೆ ಪಾಶ್ರಮಗೆ ಹೇಳಿದ್ರು, ನಾಳೆನೇ ಈ ಮನೆ ಖಾಲಿ ಮಾಡಬೇಕು ಅಂತ. ನಾಳೆ ಆರಾಧನೆ ನಡೆಸ್ತಾ ಇದ್ದೀವಿ, ಮತ್ತೆ ಎಲ್ಲಿಡೋದು, ಭಾರಿ ಕಷ್ಟ, ಏನ್ ಮಾಡ್ಬೇಕಂತ ನಮ್ಗೆ ಗೊತ್ತಾಗಿಲ್ಲ, ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ, ನಾಳೆನೇ ಖಾಲಿ ಮಾಡಬೇಕು. ಈ ಥರ ಇಕ್ಕಟ್ಟಿನ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎಷ್ಟೋ ಜನ ಇದ್ದೀರಾ. ಏನಪ್ಪ ಮಾಡೋದು ಮುಂದೆ, ಏನೋ ಸಮಸ್ಯೆ. ಬಟ್ ನಮ್ಗೆ ಈ ಒಂದು ಸಮಸ್ಯೆ ಬಂದ್ಬಿಡ್ತು, ದೊಡ್ಡ ಸಮಸ್ಯೆ ಇದು. ಸರಿ, ನಾವು ಕಮ್ಮನಹಳ್ಳಿಗೆ ಹೋಗ್ಬಿಟ್ಟು ಟೂ ವೀಲರ್ ಹಾಕೊಂಡು ಕಮ್ಮನಹಳ್ಳಿಗೆ ಹೋಗ್ಬಿಟ್ಟು ಅವ್ರನ್ನ ಬೇಡ್ಕೊಂಡ್ವಿ. ಅಮ್ಮ, ಸಿಸ್ಟರ್, ಬ್ರದರ್, ಅವ್ರು ಕ್ರಿಶ್ಚಿಯನ್ಸೇ. ಸೊ ಅವ್ರನ್ನ ಬೇಡ್ಕೊಂಡ್ವಿ, ಪ್ಲೀಸ್, ನಾವು ಪಾಸ್ಟ್ರು, ನಾವು ಆರಾಧನೆ ನಡೆಸ್ತಾ ಇದ್ದೀವಿ, ಒಂದು ತಿಂಗಳು ಟೈಮ್. ಒಂದು ತಿಂಗಳೆಲ್ಲ ಇಲ್ಲ, ಒಂದೇ ದಿನ. ಸರಿ, ನಾವು ಬಂದ್ವಿ, ಎಲ್ಲ ಪ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ವಿ. ಅಷ್ಟೊತ್ತಿಗೆ ನಮಗೆ ಗೊತ್ತಿರೋಂಥ ಒಬ್ಬ ಪಾಸ್ಟ್ರೇ ಬಂದರು. ಅವ್ರು ಬಂದ್ಬಿಟ್ಟು, ಯಾಕೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀರಾ? ಇಲ್ಲ ಅಮ್ಮ, ಅವರು ಮನೆ ಓನರ್ ಹೇಳ್ಬಿಟ್ಟಿದ್ದಾರೆ, ಒಂದೇ ದಿನ ಟೈಮ್ ಕೊಡ್ತೀನಿ ಅಂದಿದ್ದಾರೆ, ಹೀಗಾಗಿ ನಾವು ಖಾಲಿ ಮಾಡಲೇಬೇಕು, ಏನು ಮಾಡೋಕ್ಕೆ. ಆವಾಗ ಈ ಇಲ್ಲಿಂದ ಇಲ್ಲಿ ರಾಯಲ್ ಕನ್ಕಾರ್ಡಿಂದ ಈ ಏರಿಯಾ ಫುಲ್ಲು ಬೈಲೆ, ಏನು ಚೇಳ್ಕೆರೆ ಊರು ಮಾತ್ರನೇ ಸ್ವಲ್ಪ ಊರಾಗಿ ಕಾಣ್ತಾ ಇತ್ತು. ಈ ಕಡೆ ಬಂಡೆ, ಈ ಕಡೆ ಒಂದು ಎರಡು ಮೂರು ಮನೆ, ಇಲ್ಲಿಂದ ಬೇಕಾದ್ರೆ ಎನ್ನೂರು ಕ್ರಾಸ್ ಕಾಣ್ತಾ ಇತ್ತು, ಆ ಥರ ಇರ್ತಾ ಇತ್ತು. ಅಲ್ಲಿ ಎರಡೇ ಎರಡು ಮನೆ ಇತ್ತು ಆ ಕಡೆ. ಅದು ಪ್ಲಾಸ್ಟರಿಂಗ್ ಮಾಡಿರಲಿಲ್ಲ, ಕಿಟಕಿ ಹಾಕಿರ್ಲಿಲ್ಲ, ಬಾಗಿಲಿರ್ಲಿಲ್ಲ. ಆದ್ರೆ ಅದರಲ್ಲಿ ಎರಡು ಬೆಡ್ರೂಮು, ಹಾಲು, ಕಿಚನ್ನು ಇದೆಲ್ಲ ಇತ್ತು, ಕಾಂಪೌಂಡ್ ಇತ್ತು, ಅದು ಓಪನ್ ಆಗಿತ್ತು. ಆ ಪಾಸ್ಟರ್ ಏನಂದ್ರು ಅಂದರೆ, ದಯವಿಟ್ಟು ನೀವು ಆ ಮನೆ ಹೋಗಿ ನೋಡು ಅಂದರು. ಆ ಮನೆನಾ? ಅಯ್ಯೋ, ಅದು ಒಂಟಿ ಆಗಿದೆ, ಎರಡು ಮನೆ ಬೇರೆ, ದೊಡ್ಡ ಮನೆ ಬೇರೆ, ದೊಡ್ಡ ಮನೆ. ನಾವು ಇಲ್ಲಿ ಕಟ್ತಾ ಇದ್ದೀನಿ ಇನ್ನೂರೈವತ್ತು ರೂಪಾಯಿ ಬಾಡಿಗೆ, ಟೂ ಫಿಫ್ಟಿ, ದೊಡ್ಡ ಮನೆ. ನಾನು ತಲೆ ಕೆರ್ಕೊಂಡು, ಹೌದಾ? ಅವ್ರು ಹೇಳಿದ್ರು, ನೀನು ಹೋಗು ಓನರ್ ಕೇಳಿದ್ರು. ಓನರು ಸುರೇಶ್ ಅವರು, ಅವ್ರ ಮಗ ಪ್ರೇಮ್. ಸರಿ, ಅಲ್ಲಿಗೆ ಹೋದ್ವಿ. ನಾನು ಆ ಅಮ್ಮ ಹೋಗ್ಬಿಟ್ಟು, ಸರ್ ನಿಮ್ಮ ಮನೆ ಬಾಡಿಗೆ ಕೊಡ್ತೀವಿ. ಹ್ಞೂ ಕೊಡ್ತೀವಿ ನಾವು, ಅದಕ್ಕೆ ಅಡ್ವಾನ್ಸ್ ಇಷ್ಟಾಗುತ್ತೆ, ಏಳು ಸಾವಿರನ ಹತ್ತು ಸಾವಿರ ಹೇಳಿದ್ರು. ಮತ್ತೆ ಒಂದು ಸಾವಿರದ ಇನ್ನೂರು ರೂಪಾಯಿ ಏನೋ ಬಾಡಿಗೆ ಅಂತ ಹೇಳಿದ್ರು. ನಾನು ಬಂದೆ, ಆ ಪಾಸ್ಟರ್ ಹತ್ರ ಬಂದ್ಬಿಟ್ಟು ನಾನು ಹೇಳಿದೆ, ಒಂದು ಸಾವಿರದ ಇನ್ನೂರು ರೂಪಾಯಿ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಹೇಳ್ತಾ ಇದ್ದಾರೆ, ಹೀಗಾಗಿ ಸಾರಿ ನನ್ನ ಕೈನಲ್ಲಿ ಆಗಲ್ಲ. ಅವ್ರು ಹೇಳಿದ್ರು, ಯಾಕೆ ಸಾರಿ ಕೇಳ್ತಾ ಇದೆಯಾ, ಯಾಕೆ ನನ್ನ ಕೈನಲ್ಲಿ ಆಗಲ್ಲ ಅಂತ ಇದೆಯಾ? ನಾನು ನಿನಗೆ ನೋಡು ಅಂತ ಹೇಳಿದ್ ಯಾಕೆ ಅಂದರೆ, ನಾನೇ ಅಡ್ವಾನ್ಸ್ ಕೊಡ್ತೀನಿ, ನಾನೇ ಬಾಡಿಗೆ ಕೊಡ್ತೀನಿ ಅಂದರು. ಈಗ ಆ ಮನೆಯಲ್ಲೇ ಬ್ಲೆಸ್ಸಿಂಗ್ ಅಮ್ಮ ಅವ್ರು ಇರೋದು. ಅದಕ್ಕೆ ಪೇಂಟಿಂಗ್ ಇರ್ಬೋದು, ಅದಕ್ಕೆ ಕಿಟಕಿ ಬಾಗಿಲಿರ್ಬೋದು, ಎಲ್ಲ ಹಾಕೊಟ್ಬಿಟ್ರು, ಕರೆಂಟ್ ಗಿರೆಂಟ್ ಎಲ್ಲ ಹಾಕೊಟ್ಬಿಟ್ರು. ನಾವು ಅಲ್ಲಿಗೆ ಹೋದ್ವಿ, ಸುಮಾರು ವರ್ಷ ಅಲ್ಲಿದ್ವಿ. ಮೊದಲನೇ ನಮ್ಮ ಚಿಲ್ಡ್ರನ್ಸ್ ಹೋಮ್ ಅಲ್ಲೇ ಸ್ಟಾರ್ಟ್ ಮಾಡಿದ್ದು. ನಮಗೆ ಯಾಕೆ ಆ ಪ್ರಾಬ್ಲಮ್ ಬಂತು ಅಂದರೆ, ದೊಡ್ಡ ಮನೆಗೆ ಹೋಗೋಕ್ಕೆ ಆ ಪ್ರಾಬ್ಲಮ್ ಬಂದಿತ್ತು.
ಒಂದು ಬೆಡ್ರೂಮಿಂದ ಎರಡು ಬೆಡ್ರೂಮ್ಗೆ ಹೋಗಕ್ಕೆ ಆ ಪ್ರಾಬ್ಲಮ್ ಬಂದಿತ್ತು. ಆ ಸೊಲ್ಯೂಷನ್ ಅಲ್ಲಿ ಇಟ್ಬಿಟ್ಟೇನೆ ದೇವ್ರು ನಮ್ಗೆ ಇಲ್ಲಿ ಖಾಲಿ ಮಾಡಕ್ಕೆ ಹೇಳಿದ್ದು. ಎಲ್ರೂ ಗಮನ ಇಡಿ. ನನಗೆ ಗೊತ್ತಿಲ್ಲ ಏನ್ ಸಮಸ್ಯೆಯಲ್ಲಿ ನೀನಿದೆಯಪ್ಪ, ಏನ್ ಏನ್ what what is your heaviness ಇವತ್ತು, ಏನ್ ಏನ್ ಸಮಸ್ಯೆಯಲ್ಲಿದೆಯಾ? ದೇವರು ಅದು ರೆಡಿ ಮಾಡಿಬಿಟ್ಟೇನೆ ನಿನಗೆ ಈ ಒಂದು ಕಷ್ಟ ಎದುರಿಸ್ಲಿಕ್ಕೆ ನಿನಗೊಂದು ಅವಕಾಶ ಬಂದಿದೆ. ಆದ್ರಿಂದ don't see problem but see promise. ನಿಮ್ ಪ್ರಾಬ್ಲಮ್ ನೋಡ್ಬೇಡಿ, ನಿಮ್ಗೆ ಏನ್ ಪ್ರಾಮಿಸ್ ಕೊಟ್ಟಿದ್ದಾರೆ ದೇವರು ಅದನ್ನ ಗಟ್ಟಿಯಾಗಿಡಿರಿ. ಹಾಗಾದ್ರೆ ಮೊದಲನೇದಾಗಿ ಉದಾಹರಣೆ, ಜೋಯಿಸರಿಗೆ ಬೇರೆ ದಾರಿ ಸಿದ್ಧವಾಗಿಟ್ಟೇನೆ ದೇವರು ಅವರಿಗೆ ಈ ಕೊಲೆ ಮಾತು ಅವರಿಗೆ ಕೇಳಿಸೋ ಹಾಗೆ ದೇವರು ಮಾಡಿದ್ರು. ಅಂದ್ರೆ ದೇವ್ರು ಕೊಲೆ ಮಾಡಕ್ಕಿರ್ಲಿಲ್ಲ, ಹೆರೋದ ಕೊಲೆ ಮಾಡಕ್ಕಿದ್ದಿದ್ದು. ಬಟ್ ಆದ್ರೆ ದೇವರು ಅವ್ರಿಗೆ ಈ ಮಾತು ಕೇಳಿಸ್ಕೊಳ್ಳೋ ಹಾಗೆ ಅವ್ರು ಮಾಡಿದ್ದು. ಯಾಕಂದ್ರೆ ದಾರಿ ರೆಡಿ ಮಾಡ್ಬಿಟ್ಟೆ ದೇವ್ರು ಏನ್ ಮಾಡಿದ್ರು, ಅವರಿಗೆ ಈ ಒಂದು ಪ್ರಾಬ್ಲಮ್ ಅನ್ನ ಅವರು ಫೇಸ್ ಮಾಡೋ ಹಾಗೆ ಅವರು ಕೃಪೆ ಕೊಟ್ರು. ನನಗೆ ಗೊತ್ತಿಲ್ಲ ನೀನು ಏನ್ ಪ್ರಾಬ್ಲಮ್ ಅಲ್ಲಿ ಇದೆಯಾ, ಭಯಪಡ್ಬೇಡ, ನಿನಗೆ ಸೊಲ್ಯೂಷನ್ ರೆಡಿ ಆಗಿದೆ. ಅರ್ಥ ಆಯ್ತಾ? ನಿಂಗೆ ಪರಿಹಾರ ರೆಡಿ ಆಗಿದೆ. ಏನ್ ಪ್ರಾಬ್ಲಮ್ ನಿಂದು? ಫ್ಯಾಮಿಲಿ ಪ್ರಾಬ್ಲಮ್ಮ, ಫೈನಾನ್ಸ್ ಪ್ರಾಬ್ಲಮ್ಮ, ಬಾಡಿಗೆ ಪ್ರಾಬ್ಲಮ್ಮ, ಇನ್ಸ್ಟಾಲ್ಮೆಂಟ್ ಪ್ರಾಬ್ಲಮ್ಮ, ಆರೋಗ್ಯದ ಪ್ರಾಬ್ಲಮ್ಮ, ಅಥವಾ just don't know what is your problem. What ಇವತ್ತು ಇವತ್ತು ಇಲ್ಲಿ ನೀನು ಜೀವಂತವಾಗಿದೀಯಾ, ಇವತ್ತು ನಿನ್ನ ಸಮಸ್ಯೆ ಏನೋ, ಭಯಪಡ್ಬೇಡ. ಆ ಸಮಸ್ಯೆಗೆ ಬೇರೆ ಮಾರ್ಗ ದೇವರು ಸಿದ್ಧ ಮಾಡಿದ್ದಾರೆ. ಅದು ಕೆಲಸದಲ್ಲಿ ಇದೆಯಾ? ಕೆಲಸದಲ್ಲ. ಯಾರೋ ಯಾರೋ ಒಬ್ರು ಹೇಳ್ತಾ ಇದ್ರು ನಂಗೆ, ಮೊನ್ನೆ ಫೋನ್ ಮಾಡಿದ್ರು ಒಬ್ರು, ಪಾಸ್ಟ್ರೇ ಕೆಲಸದಿಂದ ಬಿಟ್ಬಿಡು ಅಂತ ಹೇಳ್ಬಿಟ್ಟಿದ್ದಾರೆ. ನನಗೆ ಡಿಸೆಂಬರ್ ತರ್ಟಿ ಫಸ್ಟೇ ಲಾಸ್ಟ್ ಲಾಸ್ಟ್ ನನ್ನ ಬಿಡು ಅಂದ್ಬಿಟ್ಟಿದ್ದಾರೆ, ಏನು ಮಾಡೋದು ಗೊತ್ತಿಲ್ಲ. ನಾನು ಅವ್ರ ಅವ್ರಿಗೆ ಹೇಳ್ದೆ, ಬ್ರದರ್ ಭಯ ಪಡಬೇಡಿ, ಅದಕ್ಕಿಂತ ಒಂದು ದೊಡ್ಡ ಕೆಲಸ ನೀನು ಕೊಡ್ತಾರೆ ದೇವರು, ಭಯ ಪಡಬೇಡ ಅಂತ ಹೇಳಿದೆ. ಈಗ ಓನರು ಅವ್ರನ್ನ ಕಳಿಸ್ಬಿಡ್ತಾವ್ರೆ, ಆದರೆ ಆತನು ಸಂಪಾದನೆ ಮಾಡ್ತಾ ಇದ್ದಿದ್ದು ಹತ್ತೋ ಇಪ್ಪತ್ತು ಸಾವಿರ, ಆದರೆ ಅವನಿಗೆ ಈಗ ಬರಕ್ಕೆ ಹೋಗೋದು ಒಂದು ಲಕ್ಷ. ನಮ್ಮ ಸಭೆಗೆ ಬರ್ತಾ ಇದ್ದಾನ ಆತ. ಆ ಒಂದು ಲಕ್ಷ ಸೊಲ್ಯೂಷನ್ನ ದೇವ್ರು ಇಟ್ಕೊಂಡೆ ಅವನಿಗೆ ಈ ಕೆಲಸ ಬಿಡು ಅಂತ ಹೇಳಿರೋದು. ಸೊ ಪ್ರಿಯ ದೇವರ ಮಕ್ಕಳೇ, ಸೊಲ್ಯೂಷನ್ಗಾಗಿ, ಪರಿಹಾರಕ್ಕಾಗಿ ನೀವು ದೇವರಿಗೆ ಸ್ತೋತ್ರ ಮಾಡಬೇಕು. ಪ್ರಾರ್ಥನೆ ಮಾಡೋಣವಾ? ಏನು ಸಮಸ್ಯೆ ನಿಮಗೆ? ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಅದನ್ನು ಯೇಸುವಿನ ಬಳಿಗೆ ತೆಗೆದುಕೊಂಡು ಬನ್ನಿರಿ, ಅವರು ಖಂಡಿತವಾಗಿ ಪರಿಹಾರ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ಈ ದಿನ ದೇವರೇ ಯಾರು ಯಾವ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೋ, ಆತ್ಮಿಕವಾದದ್ದು, ದೈಹಿಕವಾದದ್ದು, ಮಾನಸಿಕವಾದದ್ದು ಅಥವಾ ಆರ್ಥಿಕವಾದದ್ದು ಗೊತ್ತಿಲ್ಲ ದೇವರೇ, ಅಪ್ಪ ದೇವರೇ ಅದನ್ನ ಪರಿಹಾರ ದೇವರೇ ಸ್ವಾಮಿ ನೀನು ಮುಂಚಿತವಾಗಿಯೇ ಸಿದ್ಧ ಮಾಡಿಟ್ಟಿದ್ಯಾ ಸ್ವಾಮಿ. ಹೀಗಾಗಿ ಅವರ ಪ್ರಾಬ್ಲಮ್ಗಳನ್ನು ನೋಡದೆ ನಿನ್ನನ್ನೇ ನೋಡುವ ಹಾಗೆ ಅವರು ಕೃಪೆ ಕೊಡಪ್ಪ. ನಿನ್ನ ಕ್ರೂಜೆ ಬಳಿಗೆ ಬರುವ ಹಾಗೆ ಎಲ್ರಿಗೂ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.